ಇದು ಒಡ್ಡೋಗುತ್ತೆ.
ಇದು ಅರ್ಧ ಬಟ್ಲು ಗೋಧಿ ಹಿಟ್ಟು ತಗೊಂಡಿದ್ದೀನಿ ನೋಡಿ. ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಇದು ಸಣ್ಣ ರವೆ, ಬಾಂಬೆ ರವೆ ಅಂತೀವಲ್ಲ, ಅದು ಒಂದು ಕಪ್ಪು ನಾನು ರವೆ ಹಾಕೊಳ್ತಾ ಇದ್ದೀನಿ. ಇದಿಷ್ಟು ನಾನು ಹಾಕ್ಬಿಟ್ಟು ನೈಸಿಗೆ ಪೌಡ್ರ್ ಥರ ಮಾಡ್ಕೊಳ್ಳೋಣ. ನೀರೇನು ಹಾಕಲ್ಲ ಇವಾಗೇನೆ. ನೋಡಿ, ಇದನ್ನು ಈ ಥರ ನೈಸಿಗೆ ಪೌಡ್ರ್ ಮಾಡ್ಕೋಬೇಕು, ನೀರೇನು ಹಾಕ್ತೀರಾ. ಇವಾಗ ಒಂದು ಬೌಲ್ಗೆ ಹಾಕಿ ಪಾತ್ರೆಗೆ ಹಾಕ್ತೀನಿ ನಾನು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ.
ಇದು ಕಾಕ ಆಮೇಲೆ ಕಾಕ
ಉಪ್ಪು ತುಳಿದಾಡಬಾರ್ದು, ಚೆಲ್ಬೇಡ ಆಯ್ತಾ.
ಅಮ್ಮ ಕಟ್ತಾ ಇದ್ದೀನಿ.
ನೋಡಿ, ನಾನು ಒಂದು ಬಟ್ಲು ಮೊಸರು ಇಟ್ಕೊಂಡಿದ್ದೀನಿ, ಒಂದು ಕಪ್ಪು. ಇದು ಮೋಸ್ಟ್ಲಿ ಕಾಲು ಲೀಟ್ರೆ ಬರುತ್ತೆ. ನಾನು ಇದ್ರ ಪೌಡ್ರಲ್ಲಿ ಪೌಡ್ರ್ ಹಾಲಲ್ಲಿ ನಾನು ಮೊಸರು ಮಾಡ್ಕೊಂಡಿದ್ದೀನಿ. ಗಮನ ಅಷ್ಟೇ ಎಷ್ಟು ಚೆನ್ನಾಗಿದೆ. ಫಸ್ಟು ಉಪ್ಪನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಮೊಸರು ಹಾಕ್ತೀನಿ.
ಅಮ್ಮ ಕಟ್ತಾ ಇದ್ದೀನಿ.
ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ. ನೀರು ಹಾಕ್ತೀರ ನನಗೆ ಇದು ಮಾಡೋಕ್ಕಾಗಲ್ಲ. ನಾವು ಮೊಸರು ಕಪ್ಪು ಮತ್ತು ಅಕ್ಕಿ ಇದು ಕಡಲೆ ಹಿಟ್ಟು ಇದರಲ್ಲಿ ಬಟ್ಲಲ್ಲಿ ಇರುತ್ತಲ್ಲ, ಹಂಗಾಗಿ ತೊಳೆದುಬಿಟ್ಟು ಹಾಕೊಳ್ಳೋಣ, ವೇಸ್ಟ್ ಮಾಡೋದು ಬೇಡ. ದೋಸೆ ಹಿಟ್ಟದ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾವೇನೇನು ಮಾಡ್ತೀವಿ, ಅವನಲ್ಲಿ ಮಿನಿ ಲಾಗು. ನಿನ್ನ ವಿಡಿಯೋ ಯಾರು ನೋಡಲ್ಲ ಅಕ್ಷಯ್,
ನೋಡ್ತಾರೆ.
ಯಾರು? ನೋಡಿ, ಇವಾಗ ಮಿಕ್ಸ್ ಆಗಿದೆ. ದೋಸೆ ಹಿಟ್ಟು ಲೆವೆಲ್ಗೆ ನಾನು ಕಲಸಿದ್ದೀನಿ. ಆಮೇಲೆ ಬೇಕಾದರೆ ರವೆ ಎಲ್ಲ ಎಳೆಯುತ್ತೆ, ಬೇಕಾದರೆ ಸ್ವಲ್ಪ ನೀರು ಹಾಕೊಳ್ಳೋಣ.
ಮಾಡ್ತೀನಿ ನೀನು.
ಇವಾಗ ಇದು ಒನ್ ಅವರ್ ನಾನು ಬಿಟ್ಬಿಡ್ತೀನಿ. ಅಷ್ಟೊತ್ತಿಗೆ ಇದಕ್ಕೆ ಸೈಡ್ಸ್ಗೆ ನಾವು ರೆಡಿ ಮಾಡ್ಕೊಳ್ಳೋಣ. ಅಕ್ಷಯ್, ಏನ್ ನಿಂದು ಜಾಸ್ತಿ ಆಯ್ತು ನಿಂದು, ಅದನ್ನ ಆಫ್ ಮಾಡಕ್ಕಿಲ್ವಾ? ಇನ್ನ ನೋಡಿ, ಇದು ಬಾಳೆಕಾಯಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇದನ್ನ ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಳೋಣ ನೀರಲ್ಲಿ. ಏನು ಇಲ್ಲ, ಬರೀ ಬಾಳೆಕಾಯಿ ಒಂದೇನೆ, ಉಪ್ಪೇನು ಹಾಕಿಲ್ಲ. ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಳೋಣ. ಅದ್ರದ್ದು ಕಂಡ್ರು ಮತ್ತೆ ಒಂಥರ ಕಲರ್ ಚೇಂಜ್ ಆಗುತ್ತೆ, ಅದಕ್ಕೆ ಬೇಯಿಸ್ಕೊಳ್ಳೋಣ ಅದನ್ನು ಒಂಚೂರು ಒಲೆ ಮೇಲೆ. ಒಗ್ಗರಣೆಗೆ ಇಟ್ಟಿದ್ದೀನಿ, ಸಾಸಿವೆ ಮತ್ತು ಜೀರಿಗೆ ಹಾಕ್ತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ಎಲ್ಲದಕ್ಕೂ ಜೀರಿಗೆನ ಉಪಯೋಗಿಸ್ತೀನಿ. ನೋಡಿ, ಎರಡು ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ತಾ ಇದ್ದೀನಿ ಇವಾಗ.
ನಾನು ಫಸ್ಟ್ ಎಣ್ಣೆಗೆ ಕರಿಬೇವು ಹಾಕಲ್ಲ, ಬಡ್ಡಂತ ಹೊಡೆಯುತ್ತೆ. ಮತ್ತೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಹಾಕೋತಾ ಇದ್ದೀನಿ. ನನ್ನ ಹತ್ರ ಇವಾಗ ಟೊಮೊಟೊ ಹಾಕೋತಾ ಇದ್ದೀನಿ. ಎರಡು ಟೊಮೊಟೊ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಟೊಮೊಟೊ ಹಾಕ್ತಾ ಇದ್ದೀನಿ. ಬೇಯಲಿ ನಾನು ಉಪ್ಪು ಹಾಕೋತೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಸ್ವಲ್ಪ ಹಿಂಗ ಹಾಕೋತಾ ಇದ್ದೀನಿ. ಬಾಳೆಕಾಯಿ ಸ್ವಲ್ಪ ಕೆಲವ್ರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ, ಅದಕ್ಕೆ ನಾನು ಸಾಮಾನ್ಯವಾಗಿ ಇಂಗು ಜೀರಿಗೆ ಮಾಮೂಲಾಗಿ ಬಳಸ್ತೀನಿ. ಕಡಿಮೆ ಉರಿ ಮಾಡ್ಕೊಬಿಟ್ಟು ನೋಡಿ, ಒಂದು ಚಮಚ ಅಚ್ಕರದ ಪುಡಿ, ಒಂದು ಚಮಚ ಗರಂ ಮಸಾಲ ಪೌಡ್ರ್ ಇದು, ಮತ್ತು ಇದು ಧನಿಯಾ ಪೌಡರು. ಇವಾಗ ಇದನ್ನ ಹಾಕೊಳ್ತೀನಿ ನಾನು. ಒಂದು ಸ್ವಲ್ಪ ಪೌಡರು ಫ್ರೈ ಆಗಲಿ, ಕಮ್ಮಿ ಉರಿನಲ್ಲಿ ಆಗಲಿ ಇದು. ಒಂಚೂರು ಬೆಲ್ಲ ಹಾಕ್ತಾ ಇದ್ದೀನಿ. ನೋಡಿ, ನಾನು ಬಾಳೆಕಾಯಿ ಬೇಯಿಸ್ಬಿಟ್ಟು ಇದು ಮಾಡಿ ಇಟ್ಕೊಂಡಿದ್ದೀನಿ ಸೋಸಿ. ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಬಾಳೆಕಾಯಿ ಅಂತಲೇ ಇಲ್ಲ, ಆಲೂಗೆಡ್ಡೆನೂ ಇದೇ ಥರ ಆಲೂಗೆಡ್ಡೆನೂ ಸಹ ಇದೇ ಥರ ಮಾಡ್ಬೋದು. ನಾನು ಹಾಕಿರೋ ಸಾಮಗ್ರಿಗಳು ಹಾಕೊಂಡು ಆಲೂಗೆಡ್ಡೆನಲ್ಲೂ ಸಹ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನು ಬಾಳೆಕಾಯಲ್ಲಿ ಮಾಡ್ತಾ ಇದ್ದೀನಿ. ಕೆಲವರು ಆಗ ಬ ಆಲೂಗೆಡ್ಡೆ ತಿನ್ನಲ್ಲ, ಹಾಗಾಗಿ ನಾನು ಬಾಳೆಕಾಯಲ್ಲಿ ಮಾಡ್ತಾ ಇದ್ದೀನಿ. ಸೋರೆಕಾಯಲ್ಲಿನೂ ಮಾಡ್ಬೋದು ಇದೇ ಥರ. ಆಲೂಗೆಡ್ಡೆ ಬೇಕಾದರೂ ಮಾಡ್ಬೋದು. ಯಾವ ತರಕಾರಿ ಅದನ್ನ ಇಟ್ಕೋಬಾರ್ದು. ಇರೋ ಒಂದು ನಿಮಿಷ ಆಗಿದೆ. ನಾನು ಇವಾಗ ಹಂಗೆ ಸಿಸರೆಲ್ಲ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂಚೂರು ಕೊತ್ತಂಬರಿ ಸೊಪ್ಪು
ನಾನು ತಿನ್ಬೇಕು. ಹಾಕೊಡಮ್ಮ, ಹಾಕೊಡು.
ರೆಡಿಯಾಗಿದೆ. ಇವಾಗ ನಾನು ದೋಸೆ ಮಾಡ್ಕೊಳ್ತೀನಿ. ತವಾ ಕಾಯ್ದಿದೆ, ನೀರು ಹಾಕಿದ್ದೀನಿ. ನೀರು ಹಾಕ್ಬಿಟ್ಟು ಉಜ್ತಾ ಇದ್ದೀನಿ. ನೀರು ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
ಒಂದೇ ಒಂದು ಡ್ರಾಪ್ ತೊಳೆದಿಟ್ಟಿರ್ತೀವಲ್ಲ ತವನ, ಹಾಗಾಗಿ ಒಂದು ಡ್ರಾಪ್ ಎಣ್ಣೆ ಹಾಕಿದ್ದೀನಿ. ನೋಡಿ, ದೋಸೆ ಹಿಟ್ಟು ಲೆವೆಲ್ಗೆ ರೆಡಿಯಾಗಿದೆ ಇದು. ಅದು ಚಟ್ನಿ ಪುಡಿ ತುಪ್ಪ ಇದ್ದರೆ ಈ ಥರ ಹಾಕ್ಕೊಳ್ಳಿ. ಮನೆಯಲ್ಲಿ ಬೆಣ್ಣೆ ಇದ್ರೂ ಪರವಾಗಿಲ್ಲ, ಇಲ್ಲ ತುಪ್ಪನ ಎಣ್ಣೆನ ಯಾವುದಾದ್ರೂ ಪರವಾಗಿಲ್ಲ. ನಾನು ತುಪ್ಪ ಹಾಕ್ತಾಯಿದ್ದೀನಿ. ಆಮೇಲೆ ನಾನು ಮಸಾಲೆ ದೋಸೆಗೆ ಹಾಕೋ ಚಟ್ನಿ ಪೌಡ್ರನ್ನ ವಿಡಿಯೋ ಮಾಡಿ ಹಾಕಿದ್ದೀನಿ. ನಾನು ಇವಾಗ ಇದಕ್ಕೆ ಹಾಕ್ತಾ ಇಲ್ಲ ಅಷ್ಟೇ. ಆ ಪೌಡ್ರನ್ನ ಉದುರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ರೋಸ್ಟ್ ಆಗಲಿ. ಸ್ನೇಹಿತರೆ, ಚೂರೇ ಚೂರು ಹಾಕ್ತಾಯಿದ್ದೀನಿ. ನಾನು ಮಾಡಿದ್ದೀನಿ ಚಟ್ನಿ ಪೌಡ್ರು, ಇದು ಚಟ್ನಿ ಪುಡಿ ಪೌಡ್ರು ಮಸಾಲೆ ದೋಸೆಗೆ ಹಾಕೋದನ್ನು ಮಾಡಿದ್ದೀನಿ. ಅದನ್ನು ಒಂದ್ಸರಿ ನೋಡಿ ಬೇಕಾದರೆ.
ವಿಡಿಯೋ
ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬೇಕಾದರೆ ಹಾಕಿರ್ತೀನಿ ನಾನು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.